ನಮ್ಮ ಪುಲಕೇಶಿ ನಗರದಲ್ಲಿ ಸ್ಕೂಲ್ ಪ್ರಾರಂಭೋತ್ಸವ ಇವತ್ತು. ನಮ್ಮ ಪಿ ಪಬ್ಲಿಕ್ ಸ್ಕೂಲ್ ಉರ್ದು ಶಾಲೆ ಜೂನಹಳ್ಳಿ, ಅಲ್ಲಿ ನಾವು ಸರ್ಕಾರದಿಂದ ಉಚಿತವಾಗಿ ಬಟ್ಟೆ, ಪುಸ್ತಕ, ಟೆಕ್ಸ್ಟ್ ಬುಕ್ ಕೊಟ್ಟಿದ್ದೀವಿ. ಅದೇ ರೀತಿ ಪಿಳ್ಳಣ್ಣ ಗಾರ್ಡನ್ ನಮ್ಮ ಬಿ ಬಿ ಎಂ ಪಿ ಶಾಲೆ, ಅಲ್ಲಿ ಕಾಲೇಜಲ್ಲಿ ಪುಸ್ತಕ ಕೊಟ್ಟಿದ್ದೀವಿ. ಅದೇ ರೀತಿ ನಮ್ಮ ಫ್ರೇಜರ್ ಟೌನಲ್ಲಿ ಎಚ್ ಎಸ್ ಐ ಸಿ ಉರ್ದು ಶಾಲೆಯಲ್ಲಿ ಅಲ್ಲೂ ಸಹ ಬಟ್ಟೆಗಳನ್ನು ಕೊಟ್ಟಿದ್ದೀವಿ. ಇವತ್ತು ಇಲ್ಲಿ ನಮ್ಮ ಫ್ರೇಜರ್ ಟೌನ್ ನೇತಾಜಿ ರೋಡ್ನ ಇದು ನಮ್ಮದೇನು ಸ್ಯಾನಿಟ್ರಿ ಪ್ರಾಬ್ಲಮ್ ಇತ್ತು, ಒಂದು ಸುಮಾರು ಎರಡು ಕೋಟಿ ಅಂದಾಜು ವೆಚ್ಚದಲ್ಲಿ ಸ್ಯಾನಿಟ್ರಿ ಕಾರ್ಯಕ್ರಮವನ್ನು ಪೈಪ್ಲೈನ್ ಉದ್ಘಾಟನೆ ಮಾಡಿದ್ದೀವಿ. ಇದು ಸಹ ಬೇಗನೆ ಆಗ್ತದೆ. ಈಗ ನಮ್ಮ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಎಲ್ಲ ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ ಜನಗಳು. ಸರ್ಕಾರದಿಂದ ಗ್ಯಾರಂಟಿಗಳು ಬರ್ತಾ ಇದೆ, ಎಲ್ಲ ಜನಗಳು ಸಿಗ್ತಾ ಇದೆ, ನೆಮ್ಮದಿಯಾಗಿದ್ದಾರೆ. ನಮ್ಮ ಸರ್ಕಾರ ಉತ್ತಮ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಈಗ ನಾವು ಅಲರ್ಟ್ ಆಗಿದ್ದೀವಿ. ಅದಕ್ಕೆ ನಾವೊಂದು ಕಮಿಟಿ ಅಂತ ಎಲ್ಲ ಶಾಲೆಗಳಿಗೂ ಮಾಡಿದ್ದೀವಿ. ನಮ್ಮ ಮುಖಂಡರುಗಳು ಕಮಿಟಿ ಇರ್ತಾರೆ. ನಮ್ಮ ಮುಖಂಡರುಗಳಿಗೂ ನಾನು ಈಗಾಗಲೇ ಡೈರೆಕ್ಷನ್ ಕೊಟ್ಟಿದ್ದೀನಿ, ಸಲಹೆ ಕೊಟ್ಟಿದ್ದೀನಿ. ನೀವು ಆವಾಗ ಶಾಲೆಗೆ ಭೇಟಿ ಕೊಟ್ಟು ಏನು ನಮ್ಮ ವಿದ್ಯಾರ್ಥಿಗಳಿರ್ಬೋದು, ಪೋಷಕರಿರ್ಬೋದು ಮತ್ತು ಶಿಕ್ಷಕರಿರ್ಬೋದು, ಮ್ಯಾನೇಜ್ಮೆಂಟ್ ಇವರು ಕೋರ್ಡಿನೇಟ್ ಮಾಡಿ ಉತ್ತಮ ರೀತಿ ಶಿಕ್ಷಣ ಕೊಡಲಿಕ್ಕೂ ನಾನು ತುಂಬ ಪ್ರಯತ್ನ ಮಾಡ್ತೀನಿ, ಮಾಡಿಸ್ತೀನಿ.
ಸರ್, ವಿದ್ಯಾರ್ಥಿಗಳಲ್ಲಿ ಮೊಬೈಲ್ ಅನ್ನೋದು ತುಂಬ ಕೆಟ್ಟ ಚಟ ಇವತ್ತು.
ಹೌದು ನೋಡಿ, ನೀವು ಹೇಳೋದು ಕರೆಕ್ಟ್. ಈ ಮೊಬೈಲಿಂದನೇ ವಿದ್ಯಾರ್ಥಿಗಳು ಹಾಳಾಗ್ತಾರೆ. ಇದಕ್ಕೆ ನಮ್ಮ ಪೇರೆಂಟ್ಸು ಎಚ್ಚೆತ್ತರ ಎಚ್ಚೆತ್ಕೊಬೇಕು. ಪೇರೆಂಟ್ಸರು ಇದ್ರ ಬಗ್ಗೆ ಗಮನ ಕೊಡಬೇಕು. ಪೇರೆಂಟ್ಸುಗಳು ಮೊಬೈಲ್ ಕೊಡಿಸೋದು ಕಡಿಮೆ ಮಾಡಬೇಕು. ಆವಾಗಲೇ ಇದು ಸಾಧ್ಯ. ನಾವೆಲ್ಲ ಅದನ್ನೆಲ್ಲ ತೊಗೊಳಕ್ಕಾಗಲ್ಲ. ಇದೆಲ್ಲ ಡಿಪೆಂಡಿಂಗ್ ಅಪಾನ್ ಪೇರೆಂಟ್ಸ್.